ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ ಆಚರಣೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇನ್ನೇನು ಶ್ರಾವಣ ಮಾಸ ಮುಗಿತಾ ಇದೆ, ಮತ್ತೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಇನ್ನು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋರು ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಇವಾಗ ಈ ವಿಡಿಯೋನ ಶುರು ಮಾಡೋಣ. ಈ ಅಮಾವಾಸ್ಯೆಯನ್ನ ಭಾದ್ರಪದ ಅಮಾವಾಸ್ಯೆ ಅಂತಲೂ ಕರಿತೀವಿ, ಹಾಗೆ ಭೌಮ ಅಮಾವಾಸ್ಯೆ ಅಂತಲೂ ಕೂಡ ಕರಿತೀವಿ, ಮತ್ತೆ ಕುಶಗ್ರಹಿಣಿ ಅಮಾವಾಸ್ಯೆ ಅಂತಲೂ ಕೂಡ ಕರಿತೀವಿ. ಕುಶ ಅಂದ್ರೆ ಹುಲ್ಲು ಅಥವಾ ಗರಿಕೆ, ದರ್ಬೆ ಅಂತಲೂ ಕೂಡ ಆಗುತ್ತೆ. ಗ್ರಹಿಣಿ ಅಂದ್ರೆ ಸೇರಿಸೋದು, ಅಂದ್ರೆ ಸಂಗ್ರಹ ಮಾಡೋದು ಅಂತ ಅರ್ಥ. ಅಂದ್ರೆ ಹುಲ್ಲನ್ನ ಸೇರಿಸ್ಕೊಂಡು ಅರ್ಘ್ಯವನ್ನ ಕೊಡೋದು ಅಂತ ಅರ್ಥ, ದರ್ಪಣವನ್ನ ಕೊಡೋದು ಅಂತ ಅರ್ಥ. ಅಮಾವಾಸ್ಯೆಗಳಲ್ಲಿ ಹೆಚ್ಚಾಗಿ ಪಿತೃಗಳ ಕಾರ್ಯಗಳನ್ನ ಮಾಡೋದ್ರಿಂದ ಈ ದಿನ ವಿಶೇಷವಾಗಿ ಪಿತೃಗಳಿಗೆ ಮತ್ತೆ ಸೂರ್ಯನಾರಾಯಣನಿಗೆ ಅರ್ಘ್ಯವನ್ನ ಕೊಡೋದು ತುಂಬಾನೇ ಒಳ್ಳೆಯದು. ಆಗ ಗರಿಕೆಯನ್ನ ಸೇರಿಸ್ಕೊಂಡು ಅರ್ಘ್ಯವನ್ನ ಕೊಡಬೇಕು. ಇನ್ನು ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ. ಇದೇ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭ ಆಗ್ತಾ ಇದೆ. ಶನಿವಾರ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ಉದಯ ತಿಥಿಯ ಆಧಾರದ ಮೇಲೆ ಶನಿವಾರ ನಮಗೆ ಅಮಾವಾಸ್ಯೆ ಲೆಕ್ಕ ಬರುತ್ತೆ. ಶನಿವಾರ ಅಮಾವಾಸ್ಯೆ ಇರೋದ್ರಿಂದ ಅವತ್ತು ಶ್ರಾವಣದ ಲೆಕ್ಕ ತಗೋಬೇಕಾ ಅಥವಾ ತಗೋಬಾರ್ದಾ ಅಂತಂದ್ರೆ ಲೆಕ್ಕ ತಗೋಬೋದು. ಇನ್ನು ಶ್ರಾವಣ ಶನಿವಾರದ ಪೂಜೆ ಯಾರಾದರೂ ಮಾಡಬೇಕು ಅಂತ ಅಂದ್ರೆ ಈ ಇಪ್ಪತ್ತ್ಮೂರನೇ ತಾರೀಕು ಮಾಡ್ಬೋದು. ಆದಷ್ಟು ಬೆಳಗ್ಗೆನೆ ಮಾಡ್ಕೊಳ್ಳಿ. ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ತಿಥಿ ಮುಗಿತಾ ಇದೆ, ಪಾಡ್ಯ ಶುರು ಆಗುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ನೀವು ಶ್ರಾವಣ ಶನಿವಾರದ ಪೂಜೆ ಮಾಡಿಕೊಂಡ್ರೆ ತುಂಬಾನೇ ಶ್ರೇಷ್ಠವಾದದ್ದು. ಇನ್ನು ಈ ದಿನ ಪುಷ್ಯ ನಕ್ಷತ್ರ ಇರೋದ್ರಿಂದ ಯಾವುದೇ ಒಳ್ಳೆ ಕೆಲಸಗಳನ್ನ ಪ್ರಾರಂಭ ಮಾಡ್ಬೋದು. ಇದ್ರ ಜೊತೆಗೆ ಮನೆಗೆ ಹೂವಿನ ಗಿಡಗಳು ಅಂದ್ರೆ ತುಳಸಿ ಗಿಡ ಆಗಿರ್ಬೋದು, ವೀಳ್ಯದೆಲೆ ಗಿಡ ಆಗಿರ್ಬೋದು, ವಾಸ್ತು ಗಿಡಗಳೇ ಆಗಿರ್ಬೋದು, ನೀವೇನಾದ್ರೂ ತರಬೇಕು ಅಂತ ಅಂದ್ಕೊಂಡಿದ್ರೆ ತಗೊಂಡ್ ಬನ್ನಿ. ತುಂಬಾನೇ ಶ್ರೇಷ್ಠವಾದ ದಿನ ಅಂತಾನೆ ಹೇಳ್ಬೋದು. ಮತ್ತೆ ಸಮಯ ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ಸಮಯದಲ್ಲಿ ನೀವು ತಂದು ಮನೆಯಲ್ಲಿ ಇಟ್ಕೋಬೋದು. ಯಾವ ಗಿಡಗಳನ್ನ ತರಬೇಕು ಅಂತ ಅನ್ಕೊಂಡಿದ್ದೀರೋ ತಂದ್ಮೇಲೆ ಪಾಟ್ನಲ್ಲಿ ನೆಟ್ಬಿಟ್ಟು ಆಗ್ಲೇನೆ ಪೂಜೆನ ಮಾಡಿ ನೀವು ಈ ಎಲ್ಲ ಒಳ್ಳೆ ಕೆಲಸಗಳನ್ನ ಈ ದಿನ ಮಾಡ್ಬೋದು. ಇನ್ನು ಶುಕ್ರವಾರ ದಿನ ಲಕ್ಷ್ಮೀ ಕೂರ್ಸೋ ಅಂಥವ್ರು ಚತುರ್ಥಿ ತಿಥಿ ಆಶ್ಲೇಷ ನಕ್ಷತ್ರ ಇರುತ್ತೆ. ಲಕ್ಷ್ಮೀ ಪೂಜೆ ಮಾಡೋ ಅಂಥವ್ರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ತನಕ ಮಾಡ್ಬೋದು. ಆ ಸಮಯದಲ್ಲಿ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಮಧ್ಯಾಹ್ನ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದ ತನಕ ಇದೆ. ಇದೆರಡು ಶುಭ ಸಮಯ ಅಂತ ಇರೋದು. ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಅಂತ ಅಂದರೆ ರಾಹುಗಾಲ ಇರುತ್ತಲ್ಲ ಅಂತ ಅನ್ಕೋಬಹುದು ನೀವು.
ಕೆಲವು ಸಲ ಆ ಸಮಯದಲ್ಲಿ ಅಮೃತಗಳಿಗೆ ಇರುತ್ತೆ, ಅದಕ್ಕೋಸ್ಕರ ಮಾಡ್ಬೋದು. ನೀವು ನೈವೇದ್ಯವನ್ನು ಅರ್ಪಿಸ್ಬೋದು. ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ಸಂಜೆಗೆ ಅಮಾವಾಸ್ಯೆ ಕೂಡ ಇರುತ್ತೆ, ಅದಕ್ಕೋಸ್ಕರನೇ ಲಕ್ಷ್ಮೀ ಪೂಜೆನ ಮಾಡ್ಕೋಬೋದು. ಆಶ್ಲೇಷ ನಕ್ಷತ್ರ ಇರೋದ್ರಿಂದ ದೋಷ ನಿವಾರಣೆಗೆ ಒಳ್ಳೆ ದಿನ. ಇದಕ್ಕೋಸ್ಕರ ಸರ್ಪದೋಷ, ಪಿತೃದೋಷ ನಿವಾರಣೆಗೆ ತುಂಬ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ನೀವೇನಾದರೂ ಪೂಜೆಗಳನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನ ಮಾಡಿಸ್ಬೋದು. ಅಲ್ಲದೆ ಹಸುಗೆ, ಕಪ್ಪು ನಾಯಿಗಳಿಗೆ, ಕಾಗೆಗಳಿಗೆ, ಹೀಗೆ ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ತಿನ್ನೋದಕ್ಕೆ ಕೊಡಿ. ಇದರಿಂದ ಕೂಡ ಪಿತೃದೋಷಗಳು ನಿವಾರಣೆ ಆಗುತ್ತೆ. ಇನ್ನು ಭಾದ್ರಪದ ಅಮಾವಾಸ್ಯೆ ಆಚರಣೆ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.